ನಮಸ್ಕಾರ ಫ್ರೆಂಡ್ಸ್, ನನ್ನ ಚಾನಲ್ಗೆ ಎಲ್ರಿಗೂ ಸ್ವಾಗತ. ನಾನಿವತ್ತು ಒಂದು ಸ್ಪೆಷಲ್ ಉಪ್ಪಿನಕಾಯಿ ತಂದಿದ್ದೀನಿ. ಅದೇನಂತ ಹೇಳ್ತಾ ಹೋಗ್ತೀನಿ, ಸ್ಕಿಪ್ ಮಾಡ್ತಾ ವಿಡಿಯೋನ ನೋಡ್ತಾ ಹೋಗ್ರಿ. ನಾನು ನಿಮ್ಮ ಉಮಾ ಪ್ರಕಾಶ್. ನೋಡಿ ಫ್ರೆಂಡ್ಸ್, ಇದು ಡಿಫ್ರೆಂಟ್ ಆದಂಥ ಭಾಳ ಟೇಸ್ಟ್ ಆದಂಥ ಉಪ್ಪಿನಕಾಯಿ, ಹೊಸ ಥರ ಇದು. ಹಾಗಾಗಿ ನಿಮಗೂ ಶೇರ್ ಮಾಡಕ್ಕೆ ಬಂದೀನಿ. ಹೆಂಗೆ ಮಾಡಿದೆ ಅಂತ ಫಟಾಫಟ್ ಹೇಳ್ತಾ ಹೋಗ್ತೀನಿ, ಸ್ಕಿಪ್ ಮಾಡ್ದೆ ವಿಡಿಯೋನ ನೋಡ್ತಾ ಹೋಗ್ರಿ. ಬನ್ನಿ ಫ್ರೆಂಡ್ಸ್, ಹಂಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನು ನಮ್ಮ ಮನ್ಯಾಗ ಲಿಂಬೆಹಣ್ಣಿನ ಗಿಡ ಐತಂತ ಮೊದಲು ಒಂದು ಸಲ ಹೇಳಿದ್ನಲ್ಲ, ಅದರಿಂದ ತೊಗೊಂಡಿನಿ. ಫ್ರೆಶ್ ಆಗಿ ಕಿತ್ಕೊಂಡಂಥ ಲಿಂಬೆಹಣ್ಣು ಒಂದು ಹದಿನೈದು ತೊಗೊಂಡಿನಿ. ಹದಿನೈದು ತೊಗೊಂಡು ಅದು ನೀಟಾಗಿ ತೊಳ್ಕೊಂಡು ಒಂದು ಬಟ್ಟೆಲಿ ಒರೆಸ್ಕೊಂಡು ಒಂದು ಸ್ವಲ್ಪ ಉಗುರು ಬೆಚ್ಚಗಿನ ನೀರೊಳಗೆ ಹಾಕಿ ಒಂದು ಹತ್ತು ನಿಮಿಷ ಮುಚ್ಚಿಡಬೇಕು. ನೀರು ಭಾಳ ಕುದ್ಸಂಗಿಲ್ಲ ರೀ, ಬಿಸಿ ಮಾಡಂಗಿಲ್ಲ. ಉಗುರು ಬೆಚ್ಚಗಿನ ನೀರಾದರೆ ಸಾಕು. ಇದನ್ನು ಒಂದು ಹತ್ತು ನಿಮಿಷ ಬಿಟ್ಟು ಒಂದು ಬಟ್ಟೆಲಿ ಅದನ್ನ ಹರಡ್ಬೇಕು. ಅದು ಸಂಪೂರ್ಣ ನೀರಿನ ಅಂಶ ಹೋಗ್ಬೇಕು. ಮತ್ತು ಅದನ್ನು ಸಣ್ಣಗೆ ಈ ಥರ ಪೀಸ್ ಮಾಡ್ಕೊಂಡು, ಅಂದ್ರೆ ಒಂದ್ರಾಗ ಎರಡು ಈ ಥರ ಮಾಡಿಕೊಂಡು ಆಮೇಲೆ ಅದರಿಂದ ಬೀಜನೆಲ್ಲ ನೀಟಾಗಿ ತಗೋಬೇಕು. ಬೀಜ ಇದ್ರೆ ಉಪ್ಪಿನಕಾಯಿ ಕಹಿ ಬರುತ್ತೆ, ಹಾಗಾಗಿ ಎಲ್ಲ ಬೀಜನ ತಗೋಬೇಕು. ಇದರಲ್ಲಿರೋ ಬೀಜನ ಒಂದು ಸ್ಪೂನ್ ಸಹಾಯದಿಂದರ ತಗೋಬೋದು, ಅಥವಾ ಬೀಜನ ಕೈಯಿಂದ ತೆಗಿಬೋದು, ಅಥವಾ ಈ ಥರ ಲಿಂಬೆಹಣ್ಣಿಂದ ಜ್ಯೂಸ್ ಮಾಡಲಿಕ್ಕೆ ತಗೋತೀವಲ್ಲ, ಅದರಿಂದ ಬೀಜ ತಗೋಬೇಕು. ಅಂದರೆ ಸ್ವಲ್ಪ ರಸ ಹಿಂಡಿದಾಗ ಬೀಜ ಎಲ್ಲ ಮೇಲೆ ಉಳಿತೈತಲ್ಲ, ಆ ಥರ ನಿಮ್ಗೆ ಯಾವ ಥರ ಅನುಕೂಲ ಆಗುತ್ತೋ ಆ ಥರ ಬೀಜನೆಲ್ಲ ತಕ್ಕೊಂಡು ನೀಟಾಗಿ ಬರೀ ಹೋಳು ಮಾತ್ರ ಇರಬೇಕು, ರಸನ ಸಪ್ರೇಟ್ ಇಟ್ಕೋಬೇಕು. ಎಲ್ಲ ಹೋಳನ್ನ ಮಿಕ್ಸರಿಗೆ ಹಾಕಿ ತರಿ ತರಿಯಾಗಿ ರುಬ್ಕೋಬೇಕು. ಇದು ಮೇನ್ ರೀ. ಇದ್ರ ಹೆಸರು ನಾ ಹೇಳಿಲ್ಲಲ್ರಿ, ಇದಕ್ಕೆ ಕ್ರಶ್ಡ್ ಲೆಮನ್ ಪಿಕ್ಕಲರ ಅನ್ಕೋರಿ ಅಥವಾ ಲಿಂಬೆಹಣ್ಣಿನ ಚಟ್ನಿನಾರ ಅನ್ಕೋರಿ. ಒಟ್ನಲ್ಲಿ ಇದು ಪಿಕ್ಕಲ್ ಥರನ ಆಗುತ್ತೆ, ಭಾಳ ಟೇಸ್ಟ್ ಆಗುತ್ತೆ ಮತ್ತು ಡಿಫ್ರೆಂಟಾಗಿ ಇರುತ್ತೆ. ಬನ್ನಿ, ಇದನ್ನು ಈ ಥರ ರೆಡಿ ಮಾಡ್ಕೊಂಡಲ್ಲ, ಈಗ ಇದಕ್ಕೆ ಏನು ಮಾಡ್ಬೇಕಂತ ಹೇಳ್ತೀನಿ. ಈಗ ಇದನ್ನು ರುಬ್ಕೊಂಬಂದ್ವಲ್ಲ, ಅಂದ್ರೆ ತರಿ ತರಿಯಾಗಿ ಪೀಸ್ ಮಾಡ್ಕೊಂಬಂದ್ವಲ್ಲ, ಇದನ್ನು ಒಂದು ಬೌಲ್ನಲ್ಲಿ ಅಳ್ಕೋಬೇಕು. ಒಂದು ಬೌಲ್ ತೊಗೊಂಡಿನಲ್ಲ, ಅದಕ್ಕೆ ಒಂದೂವರೆ ಬೌಲ್ನಷ್ಟು ಬೆಲ್ಲ ಕುಟ್ಟಿ ಹಾಕ್ಕೊಂಡೆ, ಒಂದು ಅರ್ಧ ಕಪ್ನಷ್ಟು ಖಾರ ಪುಡಿ ಹಾಕ್ಕೊಂಡೆ, ಅಚ್ಚ ಖಾರ ಪುಡಿ, ಮತ್ತು ಉಳಿದಂಥ ಲಿಂಬೆಹಣ್ಣಿನ ರಸ ಸಪ್ರೇಟಾಗಿ ತಕ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಂಡೆ. ರುಚಿಗೆ ತಕ್ಕಷ್ಟು ಉಪ್ಪು, ಅಂದರೆ ಕಾಲು ಕಪ್ನಷ್ಟು ಉಪ್ಪು ಹಾಕ್ಕೊಂಡು ಒಂದು ಎರಡು ನಿಮಿಷ ಈ ಥರ ಕೈ ಆಡಿಸ್ಬೇಕು. ಆವಾಗ ಸ್ವಲ್ಪ ನೀರು ಬಿಟ್ಕೊಂಡಂಗೆ, ಅಂದ್ರೆ ನೀರು ಟಚ್ ಮಾಡಂಗಿಲ್ಲ ರೀ. ಉಪ್ಪು ಮತ್ತು ಬೆಲ್ಲ ಎಲ್ಲ ಕರಗಿ ಈ ಥರ ಸ್ಮೂತಾಗಿ ಆಗತ್ತೆ. ಆವಾಗ ಸ್ಟವ್ ಮೇಲೆ ಇಟ್ಕೊಂಡು ಜೋರು ಉರಿ ಇರಬೇಕು. ಮೂರು ನಿಮಿಷ ಕುದಿಸ್ಕೋಬೇಕು ಇದನ್ನು. ಮೂರು ನಿಮಿಷ ಆದಮೇಲೆ ಮತ್ತೆ ಪೂರ ಸಣ್ಣ ಉರಿ ಮಾಡ್ಕೋಬೇಕು. ಈಗ ನೋಡ್ರಿ, ಇದು ಬಿಸಿ ಆದಂಗೆಲ್ಲ ಈ ಥರ ಸ್ವಲ್ಪ ನೀರು ಬಿಡ ಬಿಡುತ್ತೆ, ಅಂದ್ರೆ ರಸ ಎಲ್ಲ ಬರುತ್ತೆ. ಮೂರು ನಿಮಿಷ ಆಯ್ತು. ಇವಾಗ ಪೂರ ಸಣ್ಣ ಉರಿ ಮಾಡ್ಕೋಬೇಕು. ಸಂಪೂರ್ಣವಾಗಿ ಸಣ್ಣ ಉರಿಲೇ ಇದನ್ನು ಕರೆಕ್ಟಾಗಿ ಹತ್ತರಿಂದ ಹನ್ನೆರಡು ನಿಮಿಷ ಕುದಿಸ್ಬೇಕು. ಕರೆಕ್ಟಾಗಿ ಕುದಿಸಿದ ಮೇಲೆ ಇದು ಸ್ವಲ್ಪ ಒಂಥರ ಒಂದೆಳೆ ಪಾಕ ಥರ ಬರುತ್ತೆ. ಆದ್ರೆ ಪೂರ ಸಣ್ಣ ಉರಿನೇ ಇರಬೇಕು, ಯಾಕಂದ್ರೆ ತಳ ಹಿಡಿತೈತಿ. ಹಾಗಾಗಿ ನೋಡಿಕೊಂಡು ಮಾಡ್ಬೇಕು ಇದನ್ನ, ಭಾಳ ಟೇಸ್ಟ್ ಆಗುತ್ತೆ. ಈಗ ನೋಡಿ ಕುದಿಯೋಕೆ ಸ್ಟಾರ್ಟ್ ಆಯಿತು. ಈ ಥರ ಕುದಿಯುವಾಗ ಕೈ ಬಿಡಬಾರ್ದು, ಇಲ್ಲಾಂದ್ರೆ ತಳ ಹಿಡಿತೈತೆ ಅಂತ ಹೇಳಿನಲ್ರಿ. ಹಾಗಾಗಿ ನೋಡಿರಿ ಈಗ ಸ್ವಲ್ಪ ಚೇಂಜ್ ಆಗ್ತಾ ಬಂತು ಇದು. ಕುದ್ದು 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 ಕರೆಕ್ಟಾಗಿ ಹನ್ನೆರಡು ನಿಮಿಷ ಬೇಕಾಯಿತು ನಾನು ಇದು ಮಾಡಲಿಕ್ಕೆ. ಕೊನೆಗೆ ಒಂದು ಸ್ಪೂನಿಂದ ಎತ್ತಿ ಹಾಕಿದಾಗ ಅಥವಾ ಒಂದು ನಿಮ್ಗೆ ಆ ಥರ ಗೊತ್ತಾಗಲಿಲ್ಲ ಅಂದ್ರೆ ಒಂಚೂರು ಕೈಯಿಂದ ಈ ಥರ ತಗೊಂಡು ತಣ್ಣಗಾದಮೇಲೆ ಅದನ್ನು ಒಂದೆಳೆ ಪಾಕ ಬರೋ ಥರ ಮಾಡಿಕೊಂಡ್ರೆ ಆಯಿತು, ಅದು ಪರ್ಫೆಕ್ಟಾಗಿ ಆಯಿತು. ಈಗ ನೋಡಿರಿ ಇದು ಪರ್ಫೆಕ್ಟ್ ಆಯ್ತಲ್ಲ, ಒಂದು ಎಳೆ ಪಾಕ, ಜಸ್ಟ್ ಒಂದು ಎಳೆ ಪಾಕ ಬಂದರೆ ಸಾಕು. ಈಗ ಇದನ್ನ ಪೂರ ತಣ್ಣಗೆ ಆಗಕ್ಕೆ ಬಿಡಬೇಕು. ಆಮೇಲೆ ಇದಕ್ಕೆ ಒಗ್ಗರಣೆ ಕೊಡ್ತೀನಿ ನಾನು. ಈಗ ಇದಕ್ಕೆ ಒಂದು ಅರ್ಧ ಕಪ್ನಷ್ಟು ಎಣ್ಣೆ ಬಿಸಿ ಮಾಡಿಕೊಂಡು ಅದಕ್ಕೆ ಒಂದು ಸ್ಪೂನಷ್ಟು ಸಾಸಿವೆ ಹಾಕ್ಕೊಂಡೆ. ಸಾಸಿವೆ ಎಲ್ಲ ಸಿಡಿಯುತ್ತೆ, ಚಿಟಪಟ ಸಿಡಿಯುತ್ತೆ. ಆಗ ಒಂದು ಸ್ಪೂನಷ್ಟು ಹಿಂಗೆ ಹಾಕ್ಕೊಂಡೆ. ನಾನು ಬೆಳ್ಳುಳ್ಳಿ ಬಳಸಿಲ್ಲ ಇದಕ್ಕೆ. ಬೆಳ್ಳುಳ್ಳಿ ಬೇಕಂದರೆ ಹಿಂಗೆ ಸ್ಕಿಪ್ ಮಾಡ್ಕೊರಿ. ಇದು ಪೂರ ತಣ್ಣಗಾಗಬೇಕು. ತಣ್ಣಗಾದಮೇಲೆ ಈಗ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ ಉಪ್ಪಿನಕಾಯಿನ ಅದಕ್ಕೆ ಹಾಕಿ ಕಲಸಿದ್ರೆ ಆಯಿತು, ಫಟಾಫಟ್ ಆಯಿತು. ಹತ್ತು ಹದಿನೈದು ನಿಮಿಷದಲ್ಲಿ ನಮ್ಮ ಕ್ರಶ್ಡ್ ಲೆಮನ್ ಪಿಕ್ಕಲ್ ರೆಡಿ. ಭಾಳ ಟೇಸ್ಟಾಗಿತ್ತು. ನೀವು ಒಂದ್ಸಲ ಟ್ರೈ ಮಾಡಿ ಮತ್ತು ಹೆಂಗಾತಂತ ಕಮೆಂಟ್ ಸೆಕ್ಷನ್ನಲ್ಲಿ ಹೇಳಿ. ಇದನ್ನು ಒಂದು ಏರ್ಟೈಟ್ ಡಬ್ಬಿ ಒಳಗೆ ಹಾಕ್ಕೊಂಡು ಫ್ರಿಜ್ನಲ್ಲಿ ಇಟ್ಕೋಬೋದು ಅಥವಾ ಹೊರಗನ ಇಟ್ಕೋಬೋದು, ಏನಾಗಲ್ಲ, ಭಾಳ ಟೇಸ್ಟ್ ಆಗುತ್ತೆ. ಇದನ್ನು ಬಿಸಿ ಬಿಸಿ ಅನ್ನ ತುಪ್ಪ ಹಾಕ್ಕೊಂಡು ಇದನ್ನ ಒಂಚೂರು ಹಾಕ್ಕೊಂಡು ತಿಂದರೆ ಆಹಾ ಮಜ್ಜವಾಗಿರುತ್ತೆ, ಸ್ವರ್ಗ ರೀ. ನೀವು ಒಂದ್ಸಲ ಟ್ರೈ ಮಾಡಿ. ವೀಕ್ಷಣೆ ಮಾಡಿದ ಎಲ್ಲರಿಗೂ ಧನ್ಯವಾದಗಳು. Thank you.